ನಮಸ್ಕಾರ ವೀಕ್ಷಕರೇ, Karnataka Matters ಗೆ ಸ್ವಾಗತ. ಒಂದರ ಹಿಂದೆ ಒಂದರಂತೆ ಆಘಾತಕಾರಿ ರಿಟೈರ್ಮೆಂಟ್ ಸುದ್ದಿಗಳು. ಕ್ರಿಕೆಟ್ ಜಗತ್ತು ದಿಗ್ಭ್ರಮೆಗೊಂಡಿದೆ. 29 ವರ್ಷಕ್ಕೆ Nicholas Pooran ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ನಿವೃತ್ತಿ. Heinrich Klaasen 32ಕ್ಕೆ ರಿಟೈರ್ಡ್. Virat Kohli, Rohit Sharma ಟೆಸ್ಟ್ ಮಾದರಿಗೆ good bye. Glenn Maxwell, Steve Smith, Marcus Stoinis ಒಡಿಐಗೆ ನಿವೃತ್ತಿ. ಹೀಗೆ 30 ದಾಟಿದ ತಕ್ಷಣ ಒಬ್ಬರ ಬೆನ್ನಿಗೆ ಒಬ್ಬರಂತೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಅಕಾಲಿಕವಾಗಿ ವಿದಾಯ ಹೇಳ್ತಿದ್ದಾರೆ. ಇದು ಕ್ರಿಕೆಟ್ ಅಭಿಮಾನಿಗಳಿಗೆ ದೊಡ್ಡ ನಿರಾಸೆ ಮೂಡಿಸಿದೆ. ಯಾಕೆ ಹೀಗಾಗ್ತಾ ಇದೆ? ಇದರ ಹಿಂದಿನ ಕಾರಣ ಆದ್ರೂ ಏನು? ಕ್ರಿಕೆಟ್ ಮೇಲೆ ಇದರಿಂದ ಆಗುವ ಪರಿಣಾಮ ಏನು? ಈ ಬಗ್ಗೆ ವಿವರವಾಗಿ ನೋಡ್ತಾ ಹೋಗೋಣ. ಕೊನೆ ತನಕ ಮಿಸ್ ಮಾಡದೆ ವಿಡಿಯೋ ನೋಡಿ. ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಿಂದಿನ ಕಾಲ ಒಂದು ಸುವರ್ಣ ಯುಗ. ಒಂದು ಕಾಲ ಇತ್ತು, ಸಚಿನ್ ತೆಂಡೂಲ್ಕರ್, ರಾಹುಲ್ ದ್ರಾವಿಡ್, ಅನಿಲ್ ಕುಂಬ್ಳೆ, ಸನತ್ ಜಯಸೂರ್ಯ, ಕುಮಾರ್ ಸಂಗಕ್ಕರ ಇವರೆಲ್ಲ 40ರ ಸನಿಹದಲ್ಲೂ ಅದಕ್ಕಿಂತಲೂ ಹೆಚ್ಚು ವಯಸ್ಸಾದ್ರೂ ದೇಶಕ್ಕಾಗಿ ಆಡ್ತಾ ಇದ್ರು. ಅವರ ಅನುಭವ ತಂಡಕ್ಕೆ ದೊಡ್ಡ ಆಸ್ತಿಯಾಗಿತ್ತು. ದೈಹಿಕ ಸಾಮರ್ಥ್ಯಕ್ಕಿಂತ ದೇಶಕ್ಕಾಗಿ ಆಡುವ ಹೆಮ್ಮೆಯೇ ಅವರಿಗೆ ಮುಖ್ಯ ಆಗಿತ್ತು. ಅಭಿಮಾನಿಗಳು ತಮ್ಮ ನೆಚ್ಚಿನ ಆಟಗಾರರ ಆಟವನ್ನ ದಶಕಗಳ ಕಾಲ ನೋಡಿ ಸಂಭ್ರಮಿಸ್ತಾ ಇದ್ರು. ಆದರೆ ಇಂದಿನ ಕಥೆಯೇ ಬೇರೆ. ಆಟದ ಉತ್ತುಂಗದಲ್ಲಿರುವಾಗಲೇ ಆಟಗಾರರು ಒಂದು ಅಥವಾ ಎಲ್ಲ ಮಾದರಿಯ ಕ್ರಿಕೆಟ್ಗೆ ವಿದಾಯ ಹೇಳ್ತಾ ಇದ್ದಾರೆ. ಇದು ಅಭಿಮಾನಿಗಳಿಗೆ ದೊಡ್ಡ ಆಘಾತ ನೀಡಿದೆ. ಇನ್ನೂ 10 ವರ್ಷ ಆಡ್ಬೋದಿತ್ತು, ತಂಡಕ್ಕೆ ಇವರ ಅವಶ್ಯಕತೆ ಇತ್ತು ಎನ್ನುವ ಮಾತುಗಳು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಈ ಅಕಾಲಿಕ ನಿವೃತ್ತಿಗೆ ಕಾರಣ ಏನು? ಇದರ ಹಿಂದೆ ಒಂದಲ್ಲ ಹಲವು ಕಾರಣಗಳಿದೆ. ಕಾರಣ ಒಂದು, ಅತಿಯಾದ ಕ್ರಿಕೆಟ್ ಮತ್ತು ಒತ್ತಡ. ವರ್ಷದ 365 ದಿನವೂ ಕ್ರಿಕೆಟ್, 3 ಮಾದರಿಗಳು, ಐಪಿಎಲ್, ವಿದೇಶಿ ಲೀಗ್ಗಳು, ಹೀಗೆ ಬಿಡುವಿಲ್ಲದ ವೇಳಾಪಟ್ಟಿ ಆಟಗಾರರನ್ನ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ನಿರಂತರ ಪ್ರಯಾಣ, ಇಂಜುರಿಗಳು ಅವರನ್ನ ಮಾನಸಿಕವಾಗಿ ಬಳಲಿಕೆಗೆ ದೂಡ್ತಾ ಇದೆ. ಕಾರಣ 2, ಫ್ರಾಂಚೈಸಿ ಕ್ರಿಕೆಟ್ನ ಆಕರ್ಷಣೆ. ಇದೇ ಇಂದಿನ ಕಟು ಸತ್ಯ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಆಡಿ ಸಂಪಾದಿಸೋದಕ್ಕಿಂತ ಹೆಚ್ಚು ಹಣವನ್ನ ಕೆಲವೇ ವಾರಗಳಲ್ಲಿ ನಡೆಯುವ ಐಪಿಎಲ್ ನಂತ T20 ಲೀಗ್ಗಳಲ್ಲಿ ಗಳಿಸಬಹುದು. ಇದರಿಂದ ಆರ್ಥಿಕ ಭದ್ರತೆ ಬೇಗ ಸಿಗತ್ತೆ. ಹೀಗಾಗಿ ದೇಶಕ್ಕಾಗಿ ಆಡುವ ದೀರ್ಘಾವಧಿಯ ಒತ್ತಡಕ್ಕಿಂತ ಕಡಿಮೆ ಸಮಯದಲ್ಲಿ ಹೆಚ್ಚು ಹಣ ನೀಡುವ ಫ್ರಾಂಚೈಸಿ ಕ್ರಿಕೆಟ್ ಆಟಗಾರರಿಗೆ ಹೆಚ್ಚು ಆಕರ್ಷಕವಾಗಿ ಕಾಣಿಸ್ತಿದೆ. ಕಾರಣ 3, ಕುಟುಂಬಕ್ಕೆ ಆದ್ಯತೆ. ಬಿಡುವಿಲ್ಲದ ಕ್ರಿಕೆಟ್ನಿಂದಾಗಿ ಆಟಗಾರರಿಗೆ ತಮ್ಮ ಕುಟುಂಬದೊಂದಿಗೆ ಸಮಯ ಕಳೆಯಲು ಸಾಧ್ಯವಾಗ್ತಾ ಇಲ್ಲ. ತಮ್ಮ ಮಕ್ಕಳ ಬೆಳವಣಿಗೆಯನ್ನ ಕಣ್ತುಂಬಿಕೊಳ್ಳಲು, ಕುಟುಂಬದ ಜವಾಬ್ದಾರಿಗಳನ್ನು ನಿಭಾಯಿಸಲು ಅವರು ವೃತ್ತಿ ಜೀವನವನ್ನ ಬೇಗ ಮುಗಿಸುವ ನಿರ್ಧಾರ ತೆಗೆದುಕೊಳ್ತಿದ್ದಾರೆ. ಕಾರಣ 4, ಒಂದು ಮಾದರಿಗೆ ಸೀಮಿತ. 3 ಮಾದರಿಗಳಲ್ಲಿ ಒಂದೇ ರೀತಿ ಗಮನ ಹರಿಸೋದು ಕಷ್ಟ. ಹೀಗಾಗಿ ಕೆಲವರು ತಮ್ಮ ವೃತ್ತಿ ಜೀವನವನ್ನ ದೀರ್ಘವಾಗಿಸಲು ಟೆಸ್ಟ್ ಕ್ರಿಕೆಟ್ನಂತ ಕಠಿಣ ಮಾದರಿಗೆ ವಿದಾಯ ಹೇಳಿ ಸೀಮಿತ ಓವರ್ಗಳ ಕ್ರಿಕೆಟ್ನತ್ತ ಹೆಚ್ಚು ಗಮನ ಹರಿಸುತ್ತಿದ್ದಾರೆ. ಸರಣಿ ನಿವೃತ್ತಿಗಳು ಕ್ರಿಕೆಟ್ ಮೇಲೆ ಗಂಭೀರ ಪರಿಣಾಮ ಬೀರ್ತಿವೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ವೀಕ್ ಆಗುತ್ತೆ. ಅನುಭವಿ ಆಟಗಾರರ ಕೊರತೆಯಿಂದ ರಾಷ್ಟ್ರೀಯ ತಂಡಗಳು ದುರ್ಬಲಗೊಳ್ಳುತ್ತಿವೆ. ದೇಶಕ್ಕಾಗಿ ಆಡೋದಕ್ಕಿಂತ ಲೀಗ್ ಕ್ರಿಕೆಟ್ ಮುಖ್ಯವಾಯಿತೆ ಅನ್ನುವ ಪ್ರಶ್ನೆ ಹುಟ್ಟಿಕೊಂಡಿದೆ. ಟೆಸ್ಟ್ ಕ್ರಿಕೆಟ್ನ ಭವಿಷ್ಯ. ಈ ನಿವೃತ್ತಿಯ ಬಿಸಿ ಅತಿ ಹೆಚ್ಚು ತಟ್ತಾ ಇರೋದು ಟೆಸ್ಟ್ ಕ್ರಿಕೆಟ್ಗೆ. 5 ದಿನಗಳ ಕಾಲ ಕಠಿಣ ಪರಿಶ್ರಮ ಪಡುವ ಬದಲು 3 ಗಂಟೆಗಳಲ್ಲಿ ಮುಗಿಯುವ T20 ಪಂದ್ಯಗಳಿಗೆ ಆಟಗಾರರು ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ.
ಅಭಿಮಾನಿಗಳಿಗೆ ನಿರಾಸೆ. ಎಲ್ಲಕ್ಕಿಂತ ದೊಡ್ಡ ನಷ್ಟ ಅನುಭವಿಸ್ತಾ ಇರೋದು ಕೋಟ್ಯಂತರ ಅಭಿಮಾನಿಗಳು. ತಾವು ಆರಾಧಿಸುವ ಆಟಗಾರರು ಬೇಗನೆ ಆಟದಿಂದ ದೂರ ಸರಿಯೋದು ಅವರಿಗೆ ಅರಗಿಸಿಕೊಳ್ಳಲು ಕಷ್ಟ ಆಗ್ತಾ ಇದೆ. ಇದು ಅಭಿಮಾನಿ ಮತ್ತು ಆಟಗಾರರ ನಡುವಿನ ಭಾವನಾತ್ಮಕ ಸಂಬಂಧವನ್ನ ಕಡಿತಗೊಳಿಸ್ತಿದೆ. ಹಾಗಾದ್ರೆ ಕ್ರಿಕೆಟ್ನ ಭವಿಷ್ಯ ಏನು? ಹಣ, ಒತ್ತಡ, ಕುಟುಂಬಗಳ ಮುಂದೆ ದೇಶದ ಹೆಮ್ಮೆ, ಅಭಿಮಾನಿಗಳ ಪ್ರೀತಿ ಎರಡನೇ ಸ್ಥಾನಕ್ಕೆ ತಳ್ಳಲ್ಪಡ್ತಾ ಇದೆಯಾ? ಆಟಗಾರರ ನಿರ್ಧಾರ ವೈಯಕ್ತಿಕವಾದರೂ ಅದು ಆಟದ ಮೇಲೆ ಬೀರುವ ಪರಿಣಾಮ ಮಾತ್ರ ಕಟು ವಾಸ್ತವ. ವೀಕ್ಷಕರೇ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಆಟಗಾರರ ಅಕಾಲಿಕ ನಿವೃತ್ತಿ ಸರಿಯಾ? ಇದರಿಂದ ಕ್ರಿಕೆಟ್ಗೆ ಲಾಭವಾ ನಷ್ಟವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಮಸ್ಕಾರ.